ಕಾರ್ಯಕರ್ತರಿಗೆ, ಬಿಜೆಪಿ ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್!
ಏನಿವತ್ತು ಮನೆ ಮನೆ ಪ್ರಚಾರ ಕೈಗೊಂಡಿದ್ದೀರಾ?
ಹೌದು.
ಏನಿಸ್ತದೆ?
ಮನೆ ಮನೆ ಇವಾಗ ಪ್ರಚಾರ ಕೈಗೊಂಡಿದ್ದೀವಿ. ಜನಗಳ ಅಭಿಪ್ರಾಯ ಇವತ್ತಿಂದ ನಮಗೆ ಮನದಟ್ಟಾಗುತ್ತೆ. ಅವರಿಗೆ ತಕ್ಕಂತೆ ನಾವು ಅವರಿಗೆ ಯಾವ ಥರ ಬುದ್ಧಿವಾದ ಹೇಳಬೇಕು ಹೇಳ್ಬಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕೋದಕ್ಕೆ, ಓಟ್ ಹಾಕ್ಸೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇವತ್ತಿಂದ ನಾವು ಚಾಲನೆ ಕೊಟ್ಟಿದ್ದೀವಿ. ಯಾಕೆಂದರೆ ಮೊನ್ನೆ ಸಾಂಪ್ರದಾಯಿಕವಾಗಿ ನಾವು ಚಾಲನೆ ಕೊಟ್ವಿ. ಇವತ್ತು ಪೂರ್ಣವಾಗಿ ಇವತ್ತಿಂದ ಮತ ಭೇಟಿಗೆ ಹೊರಟಿದ್ದೀವಿ ಎಲ್ಲರೂ. ನಮಗೆ ಈ ಪಕ್ಷನ ಗೆಲ್ಲಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯ ಇದೆ ಇವತ್ತು. ಕಾರಣ ಏನಂತ ಹೇಳಿದ್ರೆ, ಇವಾಗ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹತ್ಯೆಗಳಿರ್ಬೋದು, ರಕ್ಷಣೆ ಸಮಸ್ಯೆಗಳಿರ್ಬೋದು, ಎಲ್ಲವನ್ನು ನಾವು ಮುಂದೆ ದಾಟಿ ಹೋಗಬೇಕಾಗಿ ಆದರೆ ಇವತ್ತು ನಮಗೆ ಭಾರತೀಯ ಜನತಾ ಪಾರ್ಟಿ ತುಂಬ ಅನಿವಾರ್ಯವಾಗಿದೆ. ದೇಶನ ಉಳಿಸ್ಕೋಬೇಕಾದ್ರೆ ನರೇಂದ್ರ ಮೋದಿಯವರ ಅನಿವಾರ್ಯ ಇದೆ. ಯಾಕಂದರೆ ಇವತ್ತಿನ ದಿವಸ 370 ಆ್ಯಕ್ಟು ಇದಾದಮೇಲೆ, ಅನಾವರಣ ಆದಮೇಲೆ ಅಲ್ಲಿ ತುಂಬ ಸುಧಾರಣೆ ಬಂದಿದೆ. ಇವತ್ತು ಅವರು ಅಲ್ಲಿರ್ತಕ್ಕಂಥ ಜನಗಳೇನೇ ಇವತ್ತು ನಾವೆಲ್ಲ ಕಲ್ಲು ಹೊಡಿತಾ ಇದ್ವಪ್ಪ, ನರೇಂದ್ರ ಮೋದಿ ಅವರು ಬಂದ ಮೇಲೆ 370 ಆ್ಯಕ್ಟು ತೆಗೆದ ಮೇಲೆ ನಾವಿವತ್ತು ಕೆಲಸಗಳಿಗೆ ಹೋಗ್ತಾ ಇದ್ವಿ, ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂಡು ಇವತ್ತು ಚೆನ್ನಾಗಿ ಬದುಕ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾ ಇದ್ದಾರೆ. ಅಂಥ ಒಂದು ಒಬ್ಬ ವ್ಯಕ್ತಿಗೆ ನಾವು ಓಟ್ ಹಾಕಿದ್ರೆ ಬೇರೆಯವ್ರಿಗೆ ಓಟ್ ಹಾಕೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ದೇಶ ಇವತ್ತು 12ನೇ ಸ್ಥಾನದಲ್ಲಿದ್ದಿದ್ದು, 12, 10ನೇ ಸ್ಥಾನದಲ್ಲಿದ್ದು ಇವತ್ತು 5ನೇ ಸ್ಥಾನಕ್ಕೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಅದು ಒಬ್ಬ ನಾಯಕನ ಕೈಯಲ್ಲಿ ಮಾತ್ರ ಸಾಧ್ಯ ಆಗುತ್ತೆ. ಆ ನಾಯಕರು ಯಾರು ಅಂತ ಹೇಳಿದ್ರೆ ಮೋದಿಜಿಯವರೇನೆ. ಯಾಕಂದರೆ ಮುಂದಿನ ದಿನಗಳಲ್ಲೂ ಕೂಡ ಅವರು ನಮ್ಮ ದೇಶಕ್ಕೆ, ನಮ್ಮ ಹಿಂದೂ ಧರ್ಮಕ್ಕೆ, ಸನಾತನ ಧರ್ಮಕ್ಕೆ ನಾವು ಏನಾದರೂ ಸಹಾಯ ಮಾಡಬೇಕಾದ್ರೆ ಅವರೊಬ್ಬರಿಂದ ಬಿಟ್ಟರೆ ಬೇರೆ ಇನ್ಯಾರಿಂದ ಆಗೋದಿಲ್ಲ. ಅದೇ ಥರ ಇನ್ನೊಬ್ಬ ವ್ಯಕ್ತಿ ಬರೋ ತನಕ ಅವರೇ ಇರಬೇಕು, ಅವರ ಒಂದು ಸಾನ್ನಿಧ್ಯದಲ್ಲೇ ನಮ್ಮ ಭಾರತ ನಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದರೆ ಇವತ್ತು ನಮ್ಮ ಇಷ್ಟು ಹುಡುಗರು ನಮ್ಮ ಜೊತೆಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಹೆಸರು ಹೇಳೋ ಹೊತ್ತಿಗೆ ಓಡಿ ಬರ್ತಾರೆ ಇವತ್ತು. ಕಾರಣ ಏನಂತ ಹೇಳಿದ್ರೆ ಇವತ್ತು ಮೋದಿಯವರು ನಮಗೆ ಬೇಕು, ಮೋದಿಯವರ ಸರ್ಕಾರ ಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಇಷ್ಟೆಲ್ಲ ನಾವು ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಹೋಗಿ ಎಲ್ಲ ನಾನು ಶ್ರೀರಾಮ್, ಜೈ ಶ್ರೀರಾಮ್. ಡಾಕ್ಟರ್ CN Manjunath ಅವರಿಗೆ, ಕಾರ್ಯಕರ್ತರಿಗೆ, ಬಿಜೆಪಿ ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್! ಕಾರ್ಯಕರ್ತರಿಗೆ, ಬಿಜೆಪಿ ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್!
For
BJP. Vote for BJP. Vote for BJP. Vote for BJP. Vote for BJP. Vote for BJP.
Start.
Vote for BJP.
Vote for Vote for Vote for
BJP. BJP. BJP.
Narendra ಮೋದಿಜಿಗೆ.
ನಿಮ್ಮ ಮತ ಯಾರಿಗೆ?
Vote for, vote for.
Vote for BJP. Vote for BJP. Vote for BJP. Vote for BJP. ಬಿಜೆಪಿಗೆ.
அப்புறம் அதனால எச்சரிக்கையாக பிஜேபி ஓட் போடணும். இனிமேல் நம்மளே நம்ம காப்பாற்றிக்கலாம். அப்புறம் எப்படி ஆகுது? ಒಂದನೇ ನಂಬರು ಫೋಟೋ ಫೋಟೋ ತಗೋದು.
Vote for, vote for BJP. Vote for BJP. Vote for BJP. ಬಿಜೆಪಿಗೆ ಜೈ. ಬಿಜೆಪಿಗೆ ಜೈ.
ಒಂದೇ ನಂಬರ್ದಲ್ಲ. ನಮ್ಮ ಹೆಣ್ಮಕ್ಳು ಉಳ್ಸ್ಕೋಬೇಕು, ನಮ್ಮ ಗಂಡು ಮಕ್ಕಳು ಉಳ್ಸ್ಕೋಬೇಕು, ನಮ್ಮ ದೇಶ ಉಳ್ಸ್ಕೋಬೇಕು. ಇಷ್ಟು ಕೆಲಸ ಐತೆ. ಇವು ಯಾವುದನ್ನು ಕಾಪಾಡಲ್ಲ. ಅವ್ರಿರೋವರೆಗೂ ನಾವು ಉದ್ಧಾರ ಆಗಲ್ಲ. ನಾವು ಜನ ನಾವಿದ್ರೆ ತಾನೇ ಆಮೇಲೆ ಬದುಕಾಗತ್ತದು. ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕಟ್ ಮಾಡ್ಕೊಂಡು ಬರ್ತಾ ಇರ್ತಾರೆ ಇವಾಗ.
ನಿಮ್ಮ ಅಮೂಲ್ಯವಾದ ಮತವನ್ನು ಬಿಜೆಪಿ.
ಬಿಜೆಪಿ.
ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ?